ಅದು ಕಂಪ್ಯೂಟರ್ ಕಂಪ್ಯೂಟ್ರ್ ಆಗಿರ್ತಾಳೆ ಸೊ ಗಂಡ ಆಚಾರ್ಯ ಆಗಿರ್ತಾನೆ ಕಾರ್ಪೆಂಟರ್ ಕಾರ್ಪೆಂಟ್ರು ಶಾಪಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಅವನು ಸೊ ತಮ್ಮ ತಮ್ಮನಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ ಹೆಂಡ್ತಿ ಸೊ ತಮ್ಮನಿಗೆ ಹೆಲ್ಪ್ ಹೆಲ್ಪ್ ಮಾಡ್ತಾ ಇರೋದ್ರಿಂದ ಗಂಡ ಕೂಡ ಕಾರೆಲ್ಲ ಕೊಡಿಸಿರ್ತಾರೆ ಗಂಡ ನನಗೂ ಕೂಡ ಹೆಲ್ಪ್ ಮಾಡೋ ಕಾರ್ ಅಂತ ಒಂದು ಅವರಿಬ್ಬರು ಮಧ್ಯದಲ್ಲಿ ನಡೀತಾ ಇರುತ್ತೆ ಮಾತುಕತೆ ಮತ್ತು ಅವಾ ಶಬ್ದಗಳಿಂದ ಹೆಂಡ್ತಿ ನಿಂದಿಸ್ತಾ ಇರ್ತಾನೆ ಎಣ್ಣೆ ಸೊ ಅದು ತಮ್ಮನಿಗೆ ಸೇಸೋಕಾಗ್ತಾ ಇರಲ್ಲ ನಮ್ಮ ಅಕ್ಕನ ಈ ಥರ ಹೆಂಗೆ ನಮ್ಮ ಭಾವ ಈ ಥರ ಇದು ಮಾಡ್ತಾ ಅಂತ ಸೊ ಈ ಒಂದು ಹಿನ್ನೆಲೆಯಲ್ಲಿ ಅವತ್ತು ನೈಟು ಅವನು ಮತ್ತು ಅವನಿಬ್ಬರು ಸ್ನೇಹಿತರು ಆ ಸ್ನೇಹಿತರಲ್ಲಿ ಒಬ್ಬ ಹುಡುಗ ಇದ್ದಾನೆ ಸೊ ಮೈನರ್ ಇದ್ದಾನೆ ಸೊ ಅವರು ಸೇರ್ಕೊ ಮೂರು ಜನೂ ಸೇರಿಕೊಂಡು ಈ ಥರ ಒಂದು ರಾಬ್ರಿ ಟೈಪ್ ಒಂದು ಅಟೆಂಪ್ಟ್ ಮಾಡಿದ್ದಾರೆ ನಾವು ಸ್ವಲ್ಪ ಪ್ರಾಥಮಿಕ ತನಿಖೆಯಲ್ಲಿ ನಾವು ರಾಬ್ರಿಗೆ ಇರಬೇಕು ಅಂತ ಅಂದ್ಕೊಂಡೋಗಿದ್ದಾನ ರಾಬ್ರಿ ಮಾಡೋಕ್ಕೆ ಬಂದಿದ್ದಾರೆ ಅಂತ ನಮ್ಮ ಅನಿಸಿಕೆ ಆಗಿತ್ತು ಬಟ್ ಆಮೇಲೆ ತನಿಖೆ ಮಾಡಿದಾಗ ಇದು ಒಳಗಡೆ ಫ್ಯಾಮಿಲಿ ಡಿಸ್ ಗಂಡ ಎಂಟಿ ಡಿಸ್ಪ್ಯೂಟು ಅಂತೇಳಿ ಒಂದಿಗೆ ಅಟೆಂಪ್ಟ್ ಮಾಡ್ರಿ ಅಂತೇಳಿ ಇದು ಕನ್ವರ್ಟ್ ಮಾಡ್ಕೊಂಡು ನಾವು ಕೇಸಿಗೆ ತೊಗೊಂಡಿದ್ದೀವಿ ನಮ್ಮ ಅಪರಾಧ ತನಿಖಾ ದಳ ಇದೆ ಅಪರಾಧ ತನಿಖಾ ದಳ ಕೆಲಸ ಮಾಡ್ತಾ ಇದೆ ಮತ್ತು ಮಾಮೂಲಿ ನಮ್ಮ ಬೀಟ್ ಕಾನ್ಸ್ಟೇಬಲ್ ಬೀಟ್ ಭೇಟಿ ಮಾಡ್ತಾ ಇದ್ದಾರೆ ಮನೆ ಮನೆಗೂ ಈಗ ಹೊಸ ನಮ್ಮ ಡಿಜಿ ಸಾಹೇಬರು ಒಂದು ಹೊಸ ಯೋಜನೆ ಆದ ಮನೆ ಮನೆ ಪೊಲೀಸ್ ಇದ್ರ ಪ್ರಕಾರ ಈಗ ತುಂಬಾ ಅನುಕೂಲ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ಈಗ ಪ್ರತಿ ಮನೆಗೂ ಪೊಲೀಸರು ಹೋಗಿ ಒಂದು ಮಾಹಿತಿ ಕೊಟ್ಟು ಜಾಗೃತಿ ಉಂಟು ಮಾಡ್ತಾ ಇದ್ದಾರೆ ಈ ಅಪರಾಧ ಕೃತ್ಯಗಳು ಮತ್ತು ಅಪರಾಧ ಹೇಗೆ ಸಂಭವಿಸಿದೆ ಹೇಗೆ ನಾವು ಎಚ್ಚರಿಕೆಯಿಂದ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸ್ತಾ ಇದ್ದಾರೆ ಒಂದು ಈ ಕಾರ್ಯಕ್ರಮದಲ್ಲಿ ಸೊ ಮದುವೆಯಾಗಿ ಒಂದು ಎಂಟು ವರ್ಷ ಏನಾಗಿರ್ಬೇಕಿದೆ ಇಲ್ಲ ಅದು ಏನು ಮದ್ವೆ ಏನಾಗಿರ್ಲಿಲ್ಲ ಇದೇ ಮದುವೆ ಮದುವೆ ಆಗಿ ಗಂಡಿನ ಜೊತೆ ಇದ್ದಾಳೆ ಹಾಂ ಕೌಟುಂಬಿಕರು ಅದೇ ತಮ್ಮನಿಗೆ ಎಲ್ಪ್ ಮಾಡ್ತಾ ಇರೋದಕ್ಕೋಸ್ಕರ ಅದು ನನಗೂ ಒಂದು ಮಾಡಲಿ ಅಂತ ಒಂದು ಒಂದು ಇದು ಇವಳು ಗೌರ್ಮೆಂಟ್ ಇವಳು ಇದೊಳಗೆ ಪಿ ಡಿ ಒ ಆಫೀಸಲ್ಲಿ ಇದ್ದಾಳೆ ಇವಳು ಸೊ ಆತ ಆಚಾರ್ಯ ಕೆಲಸ ಮಾಡಿದ್ದು ಒಂದು ಪ್ರೈವೇಟ್ ಇದ್ರೊಳಗೆ ಒಂದು ಆಚಾರ್ಯ ಕೆಲಸ ಮಾಡ್ತಿದ್ದ ಸೊ ಆ ಒಂದು ಹಿನ್ನೆಲೆಯಲ್ಲಿ ನನಗೂ ಕೂಡ ಕಾರ್ ಕೊಡ್ಸ ಕಾರ್ ಇದಂಡಾಗ ಒಂದು ಕಾರ್ ಕೊಡ್ಸಿದ್ದು ತಮ್ಮನಿಗೆ ಸೊ ನನಗೂ ಒಂದು ಕಾರ್ ಕೊಡ್ಸಲಿ ಅಂತ ಒಂದು ಆಗ್ತದೆ ಡಿಮ್ಯಾಂಡು ಸೊ ಈ ಒಂದು ವಿಷಯದಲ್ಲಿ ಆಗಲ್ಲ ಇಲ್ಲ ಅನ್ನೋದಕ್ಕೋಸ್ಕರ ಶಬ್ದ ಮಾತಾಡ್ತಾ ಇದ್ದು ಎಂಟಿಗೆ ಮಾತಾಡಿ ನಿಂದಿಸ್ತಾ ಇದ್ದ ಸೊ ಅದು ತಮ್ಮನಿಗೆ ಒಂಥರ ಈರ್ಷ್ಯ ಬಂದಿತ್ತು ಅದು ಸೊ ಬಾಡಿಗೆ ಕಾರ್ ತೊಗೊಂಡು ಬೆಂಗಳೂರಿಂದ ಒಂದು ಬಾಡಿಗೆ ಕಾರ್ ತೊಗೊಂಡು ಬಂದಿದ್ದೊಂದು ಘಟನೆ ಒಂದು ಸೃಷ್ಟಿ ಮಾಡಿ ರಾಬರಿ ತರ ಒಂದು ಸೃಷ್ಟಿ ಮಾಡಿ ಅದನ್ನ ಇಂಜುರಿ ಮಾಡಿ ಹೋಗಿದ್ದಾರೆ ಫೋರ್ ಮೆಂಬರ್ಸ್ ತ್ರೀ ತ್ರೀ ಬಂದಿದ್ದ ತ್ರೀ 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 ಮೆಂಬರ್ಸ್ ಈಗ ಈಕೇನು ಸರಿ ಸರ್ ಫೋರ್ ಆಗ ಇಲ್ಲ ಫಾರ್ ಡೈವರ್ಸ್ ಏನೋ ತನಿಖೆಯಲ್ಲಿ ನಮ್ಗೆ ಇದೆ ಈಗ ನೋಡ್ತೀನಿ ನಾವು ಅದೇ ಇದೆ ಈಗ ಈಗ ಇದೆ ಈಗ ಅದು ಮಾಡ್ತಾ ಆಫ್ ಇಲ್ಲೇಂಜರ್ ಏನೇನು ಜೀವಂತ ಇದೆ ತೊಂದರೆ ಇಲ್ಲ ಜೀವಕ್ಕೆ ತೊಂದರೆ ಇಲ್ಲ ಓಕೆ ಥ್ಯಾಂಕ್ ಯು